ಅಖಂಡ ಕರ್ನಾಟಕ ಇರಲಿ, ಪ್ರತ್ಯೇಕ ರಾಜ್ಯ ಬೇಡ ಅಂದ್ರೂ ಕಾಗೆಗೆ ಟಾಂಗ್ ನೀಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು. ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದ ವ್ಯಾಪ್ತಿಯಲ್ಲಿ ಸರ್ಕಾರದ ಪ್ರಮುಖ ಯೋಜನೆ ಇಂದಿರಾ ಗಾಂಧಿ ಕ್ಯಾಂಟೀನ್ ಅನ್ನು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಉದ್ಘಾಟನೆ ಮಾಡಿದರು. ಪಟ್ಟಣ ಪಂಚಾಯಿತಿ ವತಿಯಿಂದ ಸನ್ಮಾನ ಸ್ವೀಕರಿಸಿದರು. ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಅವರು, ಇಂದಿರಾ ಕ್ಯಾಂಟೀನ್ ಅಧಿವೇಶನ ಕಲಾಪದಲ್ಲಿ ಭಾಗವಹಿಸುವ ಬಗ್ಗೆ ಹಾಗೂ ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯಕ್ಕೆ ಶಾಸಕ ರಾಜು ಕಾಗೆ ನಡೆ, ಎಂಕೆ ಹುಬ್ಬಳ್ಳಿಯಲ್ಲಿ ನಾಡ ಕಚೇರಿ ಸ್ಥಾಪನೆ ಮಾಡುವುದು ವಿವಿಧ ಪ್ರಶ್ನೆಗಳಿಗೆ ಉತ್ತರ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆ ನಗರ ಯೋಜನಾ ನಿರ್ದೇಶಕ ಮಲ್ಲಿಕಾರ್ಜುನ ಕಲದಗಿ, ಕಾಂಗ್ರೆಸ್ ಪಕ್ಷದ ಮುಖಂಡ ಮುದ್ದಪ್ಪ ಸಕ್ರೆನಾಥ್, ಅಧ್ಯಕ್ಷ ಪ್ರಕಾಶ್ ಕೊಡ್ಲಿ, ಉಪಾಧ್ಯಕ್ಷ ಮಂಜು ಕಡಗೋಳ ಹಾಗೂ ಸರ್ವ ಸದಸ್ಯರು, ಮುಖ್ಯ ಅಧಿಕಾರಿಗಳಾದ ಮಸ್ತಿ ಹೋಳಿಮಠ, ಕಾರ್ಯಪಾಲಕ ಅಭಿಯಂತರಾದ ವಿಠಲ್ ಚೌಹಾಣ್ ಹಾಗೂ ಚೌಗುಳ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ, ಪೌರ ಕಾರ್ಮಿಕರು ಹಾಗೂ ಎಂಕೆ ಹುಬ್ಬಳ್ಳಿ ಭಾಗದ ಜನತೆ ಉಪಸ್ಥಿತರಿದ್ದರು.
ಎಂ ಕೆ ಹುಬ್ಬಳ್ಳಿಯಲ್ಲಿ ಒಂದ್ ರೀತಿ ಆ, ಸಾಕಷ್ಟು ಒಂದ್ ರೀತಿ ಆ, ಈ ಒಂದು ಸರ್ಕಾರ ಬಂದ್ಮೇಲೆ ಎಲ್ಲೋ ಒಂದ್ ಕಡೆ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿರ್ತಕ್ಕಂಥದ್ದು ಬಡ ಮತ್ತೆ ಮಧ್ಯಮ ವರ್ಗದ ಜನತೆಗೆ ಸಾಕಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಸಾಕಷ್ಟು ಒಂದು ರೀತಿ ಮರೀಚಿಕೆ ಆಗಿತ್ತು, ತಾವು ಒಳ್ಳೆ ಭರ್ಜರಿ ಕೊಟ್ಟಿದ್ದೀರಿ.
ಗಿಫ್ಟ್ ಅಲ್ಲ, ಇದು ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಬಹುತೇಕ ಬಹಳ ಹಿಂದ್ಗಡೆನ ಆಗ್ಬೇಕಾಗಿತ್ತು, ಇವತ್ತ ಅದಕ್ಕ ಚಾಲನೆ ಕೊಡುವಂತ ದಿನ ಬಂದೈತಿ. ಸಾಕಷ್ಟು ಊರಿನ ಇವು ಪಟ್ಟಣ ಪಂಚಾಯತಿ ಅದಾವು, ಸುತ್ತಮುತ್ತಲಿಂದ ಆಗಮಿಸುವಂತ ಜನ ಬಹಳಷ್ಟು ಹಳ್ಳಿಗಳಿಂದ ಈ ಊರಿಗೆ ಅವಶ್ಯಕ ಇರ್ತದೆ. ಆ ಹೋಗ ದುಡಿ ವರ್ಗ ಆಯ್ತು, ಸ್ಟೂಡೆಂಟ್ಸ್ಗಾಯ್ತು, ಮತ್ತೆ ಅತಿ ಕಡು ಬಡವರಿಗೆ ಈ ಹಸಿವಿನಿಂದ ಮುಕ್ತ ಆಗ್ಬೇಕನ್ನುವಂತ ಯೋಜನೆಯಿಂದ ಇದು ಒಂದು ಕೂಡ ಯೋಜನೆ ಅದರಲ್ಲಿ. ಆ ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ಇಂದಿರಾ ಕ್ಯಾಂಟೀನ್ಗಳು ಕೊಟ್ಟರು. ಆದ ಆ ಕ್ಯಾಂಟೀನ್ಗಳು ನನ್ನ ಕ್ಷೇತ್ರಕ್ಕೆ ಇವತ್ತು ಎರಡು ಕಡೆ ಪ್ರಾರಂಭ ಮಾಡುವಂತ ಕೆಲಸ ಮಾಡಿದೆವು. ಇದು ಉಪಯೋಗ ಬಹುತೇಕ ಒಂದ ಕೆಟಗರಿ ಮಂದಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಯಾಕಂದ್ರೆ ಅತಿ ಬಡವರಿಗೆ ದುಡಿಯುವಂತ ವರ್ಗಕ್ಕಾತು, ಬೇಡ ಹಾಸ್ಪಿಟಲ್ ಬಂದು ಹೋಗುವಂತ ಪೇಷಂಟ್ಸ್ಗಾತು, ಅವ್ರಿಗೆ ಅಕಂಪನಿ ಮಾಡುವಂತ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗಾಯ್ತು, ಸ್ಟೂಡೆಂಟ್ಸ್ಗಾತು, ಮುಖ್ಯವಾಗಿ ಪೌರ ಕಾರ್ಮಿಕರಾತು, ದುಡಿಯುವ ಕ್ಲಾಸ್ಗೆ. ಆ ದೃಷ್ಟಿಕೋನದಿಂದ ಇವತ್ತು ಪ್ರಾರಂಭ ಮಾಡಿದೆವು. ಇದ್ರ ಸದುಪಯೋಗ ಈ ಎಂ ಕೆ ಹುಬ್ಬಳ್ಳಿ ಮತ್ತು ಸುತ್ತಮುತ್ತಲಿನ ದುಡಿಯೋ ವರ್ಗ ಬಹಳಷ್ಟು ಅನುಕೂಲ ಆಕೈತಿ. ಅದನ್ನ ಸದುಪಯೋಗ ಅವರೆಲ್ಲ ಪಡ್ಕೋಬೇಕು.
ಈಗ ಅಧಿವೇಶನ ಬೇರೆ ಬರ್ತಾ ಇದೆ ಸರ್, ಏನೇನು ಪ್ಲಾನ್ ಹಾಕೊಂಡಿದ್ದೀರಾ ಸರ್ ತಾವು ಈ ಬಾರಿ? ಏನೇನು
ಅಲ್ಲೇ ಅಧಿವೇಶನ ಪ್ಲಾನ್ ಹೆಂಗ್ ಹೇಳಪ್ಪ ನಿನಗ?
ಅಲ್ಲ, ಏನಾರು ಏನಾರು ಏನ್ ಪ್ರಶ್ನೆ ಈ ಬಾರಿ?
ಪ್ರಶ್ನೆ ಕೇಳೋದು ಕೇಳಬೇಕಲ್, ಮತ್ ಹಂಗ ಕುಂತ್ರ ಹಂಗ ಕುಂತಾನಂತೀರಿ, ಮತ್ ಕೇಳಲೇಬೇಕು, ಕೇಳ್ತು.
ಹಾಂ ಸರ್. ಈಗ ನಿನ್ನೆ ರಾಜು ಗಾಂಧಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಲಿ ಅಂತ ಹೇಳ್ಬಿಟ್ಟು ಪತ್ರನೂ ಬರೆದಿದ್ದಾರಂತೆ. ವಿಶೇಷವಾಗಿ ನಿಮ್ಮ ಪಕ್ಷದ ಶಾಸಕರು, ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರು, ಅದಕ್ಕೆ ಅದೇ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್?
ನಮ್ಮ ಅಭಿಪ್ರಾಯ ನಾವು ವ್ಯಕ್ತಪಡಿಸ್ತೇವೆ, ಅವ್ರದ್ದು ಅಭಿಪ್ರಾಯ ಅವ್ರು ಹೇಳಿದಾರೆ.
ಅಲ್ಲ, ಏನು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ?
ಅದನ್ನ ನಾ ಹೇಳೋದಿಲ್ಲ, ಅಲ್ಲಿ ಹೇಳ್ತೇನೆ ನಾ.
ಹಾಂ ಸರ್.
ನನಗೇನು ಅವಶ್ಯಕತೆ ಐತಿ ಅದನ್ನ ಸರ್ಕಾರ ಕೊಟ್ರೆ I don't want to go anywhere.
ಏನು ಅಖಂಡ ಕರ್ನಾಟಕ ಇರಬೇಕು ಏನು ಸರ್?
ಅದನ್ನ ಅಲ್ಲಿ ಹೇಳ್ತೇನೆ ನಾ.
ಹಾಂ ಸರ್.
ನಮಗೆ ಆ ತಾರತಮ್ಯ ಮಾಡಿ ಕೊಟ್ರೆ ಅದೇನು ಪ್ರತ್ಯೇಕ ಮಾಡುವಂತದ್ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಅವ್ರು ಯಾವ ಮೀನಿಂಗ್ನ ಹೇಳಿದಾರ ಅದ್ ನನಗೂ ಗೊತ್ತಿಲ್ಲ, ಹಿರಿಯರ್ ಅದಾರು.
ಹಾಂ.
ನನಗೇನ್ ಬೇಕಾಗೈತೆ ನಾ ಹೇಳ್ತೇನೆ ಅಲ್ಲಿ.
ಅಲ್ಲ, ಒಟ್ಟಾರೆ ನೀವು ಶಾಸಕರಾದ್ಮೇಲೆ ಎಲ್ಲ ಫುಲ್ಲು ಎಲ್ಲ ಇದು ಸಿಕ್ಕಿದೆ, ಯಾವುದೇ ರೀತಿ ತಾರತಮ್ಯ ಇಲ್ಲ.
ನನಗೇನ್ ಬೇಕು ಸಿಕ್ಕತ್ತೆ. ಎಸ್, ಏನೂ ಇಲ್ಲ, ನಾ ಸ್ಯಾಟಿಸ್ಫೈ ಅದನ್. What I am satisfied with the things.
ಹಾಂ ಸರ್. ಏನ್ ಸರ್ ಇದು ಕ್ರಾಂತಿ, ನವೆಂಬರ್ ಕ್ರಾಂತಿ ಎಲ್ಲಿ ಬಂತು ಸರ್ ಇದು?
ಕ್ರಾಂತಿ ಏನಿಲ್ಲ, ಏನ್ ಆಗೋದಲ್ಲ.
ಮುಗಿತಾ ಬಂತು. ಹಾಂ ಸರ್.
ಕ್ರಾಂತಿ ಯಥಾಸ್ಥಿತಿ, ಕ್ರಾಂತಿ ವರ್ಡ್ ಅಷ್ಟ ಉಳಿತೈತಿ.
ಹಾಂ ಸರ್.
ಅದ್ ಸರ್ಕಾರ high command will take the decision.
ಹಾಂ ಸರ್. ಏನು ಸಂಪುಟ ಪುನರ್ರಚನೆ ಆಗ್ಬೋದು?
ಅದನ್ನ ಏನು ಗೊತ್ತಿಲ್ಲ ನನಗ.
ಹಾಂ ಸರ್.
ಅದನ್ನ ನಮ್ಮ ಹೈಕಮಾಂಡ್ ಏನ್ ಹೇಳ್ತೈತೆ ಅದನ್ನ ಕೇಳ್ಬೇಕು.
ಹಾಂ ಸರ್.
ಹ್ಮ್
ನೀವು ಒಟ್ಟಾರೆ ಇಲ್ಲಿ ಎಂ ಕೆ ಹುಬ್ಳಿಲಿ ಒಂದು ನಾಡ ಕಚೇರಿ ಆಗಬೇಕು, ಉಪ ತಹಶೀಲ್ದಾರ್ ಕಚೇರಿ ಆಗಬೇಕು ಅಂತ ಒಂದು ಇದಿದೆ ಸರ್.
ಡೆಫಿನೆಟ್ಲಿ ಕೊಟ್ಟಿದ್ದೆ ನಾವು proposals I given to the revenue minister.
ಹಾಂ ಸರ್.
ಅದನ್ನ ಅದರದಾದಂತ ಒಂದು ಡಾಟಾ ಇರ್ತೈತಿ, ಪ್ರತಿ ಹೋಬಳಿಗೆ ಒಂದೇ ಕೊಡ್ಬೇಕು ಅನ್ನುವಂಥದ್ದು ನಿಯಮ ಇದ್ದಿದ್ರಿಂದ ಪರಿಶೀಲನೆ ಹಂತದಲ್ಲಿ ಐತಿ.
ಹಾಂ ಸರ್. ಹಾಂ ಸರ್.
ಅಂಥದ್ದು ಏನಾರ ಅವಕ ಅವಶ್ಯಕತೆ ಸಿ- ಅವಕಾಶ ಇದ್ರೆ ಡೆಫಿನೆಟ್ಲಿ ತಗೋತ.
ವರದಿ ಬಸವರಾಜ್, ರಾಜ್ಯ ಉಪ ಸಂಪಾದಕರು, ಎಂಕೆ ಹುಬ್ಬಳ್ಳಿ.